Hi friends, welcome back to Ridhi life style vlog in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಾರ ಬಂದು ಗುರುವಾರ. ಬೆಳಿಗ್ಗೆ ನಾವು ಬೇಗನೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಹಾಗೂ ಸೌತಡ್ಕಕ್ಕೆ ಹೋಗಲಿಕ್ಕಿತ್ತು. ಯಾವಾಗಲೂ ನಾವು ಯುಗಾದಿ ಆದ ನಂತರ ಹೋಗೋದು, ವರ್ಷದಲ್ಲಿ ಒಂದು ಸಾರಿ ಯುಗಾದಿ ಆದ ನಂತರ ಹೋಗ್ತೀವಿ. ಆದರೆ ಈ ಸರಿ ಹೋಗ್ಲಿಕ್ಕೆ ಆಗಲಿಲ್ಲ. ಹಾಗೆ ಕಾರ್ಕಳದ ರಥೋತ್ಸವ, ಹಾಗೆ ಮಳೆ ಬಿಸಿಲು ಹಾಗೆ ಹೀಗೆ ಅಂತ ಹೇಳಿ ಹೋಗಲಿಕ್ಕೆ ಆಗಲಿಲ್ಲ. ಹಾಗೆ ರಜೆ ಕೂಡ ಮುಗಿತಾ ಬಂತು. ನಾಳೆ ಶುಕ್ರವಾರ, ಹಾಗಾಗಿ ಮೂವತ್ತೊಂದು ಮಗುಗಳಿ ಮಗಳಿಗೆ ಕೂಡ ಸ್ಕೂಲ್ ಸ್ಟಾರ್ಟ್ ನಾಳೆ. ಹಾಗಾಗಿ ಇವರು ಒಂದೇ ದಿವಸ ರಜೆ ಇತ್ತಲ್ಲ ಗುರುವಾರ, ಹಾಗಾಗಿ ಗುರುವಾರನೇ ಹೋಗಿ ಬರುವ ಅಂತ ನಾವು ಬುಧವಾರ ಡಿಸೈಡ್ ಮಾಡಿದ್ವಿ. ಹಾಗೆ ಬೆಳಗ್ಗೆ ಬೇಗನೆ ನಾಲ್ಕು ಮೂರು ಗಂಟೆಗೆ ಎದ್ದು ಹೊರಡಿ ಈಗ ಹೊರಡ್ತಾ ಇದ್ದೀವಿ. ಹಾಗೆ ಇವರು ಕಾರ್ ತೆಗಿತಾ ಇದ್ದರು, ಗೇಟ್ ಕೂಡ ತೆಗೆದೆ, ಇಲ್ಲದೆ ಗೇಟ್ ರಾತ್ರಿ ಕ್ಲೋಸ್ ಮಾಡಿರ್ತಾರಲ್ಲ, ಹಾಗಾಗಿ ಬೇಗ ಬೇಗನೆ ಗೇಟೆಲ್ಲ ತೆಗೆದು ಕ್ಲೋಸ್ ಮಾಡಿ ನಾನು ಕೂಡ ಕಾರಲ್ಲಿ ಬಂದು ಕೂತ್ಕೊಂಡ್ವಿ. ಈಗ ನಾವು ಅತ್ತೆ ಮನೆಗೆ ಹೋಗ್ತಾ ಇದ್ದೇವೆ. ಈ ಇವತ್ತು ನಾನು, ನನ್ನ ಹಸ್ಬೆಂಡ್ ಪಾಪು, ಹಾಗೂ ಭಾವ, ಭಾವನ ಹೆಂಡತಿ, ಮಗ ಹಾಗೂ ನಾದಿನಿ ಮಗಳಿದ್ದಾಳೆ. ಹಾಗೆ ಅವರು ನಾಲ್ಕು ಜನ, ಅಂದರೆ ಒಟ್ಟು ಆರು ಏಳು ಜನ ಸೇರಿ ಹೋಗುವ ಅಂತ ಅಂದ್ಕೊಂಡಿದ್ದೀವಿ. ಈ ಕಡೆ ನಮ್ಮ ಅತ್ತೆ ಬರ್ತಾ ಇಲ್ಲ, ಅಂದರೆ ಕಾರಲ್ಲಿ ಅಷ್ಟು ಜನರಿಗೆ ಸಾಕಾಗಲ್ಲ. ಹಾಗಾಗಿ ಈಗ ಅತ್ತೆ ಮನೆ ಹತ್ರ ಬಂದ್ವಿ. ಈಗ ಅತ್ತೆ ಮನೆ ನಮ್ಮದು ಪೆರ್ವಾಜೆ ಹತ್ರ ಬರ್ತದೆ, ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ ದಾರಿ ಹತ್ರ ಅತ್ತೆ ಮನೆ ಬರ್ತದೆ. ಹಾಗೆ ಅವರನ್ನೆಲ್ಲ ಪಿಕ್ ಮಾಡಿ ಕೂತ್ಕೊಳಿಸಿ ಈಗ ನಾವು ಅಲ್ಲಿಂದ ಹೊರಟ್ವಿ. ನನ್ನ ಅಮ್ಮ ಕೂಡ ಬರ್ತಾ ಇಲ್ಲ, ಕಾರಲ್ಲಿ ಜಾಗ ಇಲ್ಲದ ಕಾರಣ. ಹಾಗೆ ನಮ್ಮ ನನ್ನಮ್ಮ ಊರಿಗೆ ಹೋಗ್ಲಿಕ್ಕಿತ್ತು ಮನೆಗೆ, ಹಾಗಾಗಿ ಅಮ್ಮ ಮನೆಗೆ ಹೋಗ್ತಾರಂತ ಹೇಳಿದ್ದು. ಅತ್ತೆ ಅತ್ತೆ ಮನೆಯಲ್ಲೇ ಇದ್ದಾರೆ. ಹಾಗೆ ನಾವು ಕೂಡ ಹೊರಟ್ವಿ. ಸ್ವಲ್ಪ ಹೊತ್ತಲ್ಲೇ ಐದು ಐದು ಮುಕ್ಕಾಲಾಗಿರಲಿಲ್ಲ, ಅಷ್ಟೊತ್ತಿಗೆ ಬೆಳಕಾಯಿತು, ಬೇಗ ಬೆಳಕಾಗಿತ್ತು. ಅದಾದ ನಂತರ ನಾವಿಲ್ಲಿ ಅಲದಂಗಡಿ ಹತ್ರ ಸತ್ಯದೇವತೆ ಅಂತ ದೇವಸ್ಥಾನ ಇದೆ, ಕಲ್ಲುರ್ಟಿ ದೇವಸ್ಥಾನ, ಸತ್ಯದೇವತೆ ಅಂತ ಹೇಳ್ತಾರೆ. ಅಲ್ಲಿ ನಾವು ಹೋಗ್ತೀವಿ, ಯಾಕಂದರೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗುವ ದಾರಿಯಲ್ಲೇ ಇದೆ. ಇಲ್ಲಿ ಹೋಗಿ ಈ ದೇವರ ಆಶೀರ್ವಾದವನ್ನು ಪಡೆದು ಆ ನಂತರ ನಾವು ನಮ್ಮ ಪಯಣವನ್ನು ಸ್ಟಾರ್ಟ್ ಮಾಡ್ತೀವಿ. ಯಾವಾಗಲೂ ಇಲ್ಲಿ ದೇವರ ಆಶೀರ್ವಾದ ಪಡಿಬೇಕಂತೆ, ಯಾಕಂದರೆ ತುಂಬ ಪವರ್ಫುಲ್ ದೇವರು ಇದು. ಹಾಗಾಗಿ ನಿನ್ನೆ ಏನೋ ಫಂಕ್ಷನ್ ಕೋಲ ಎಲ್ಲ ಆಗಿತ್ತೇನೋ, ಹಾಗಾಗಿ ಇವತ್ತೆಲ್ಲ ಕ್ಲೋಸ್ ಆಗಿತ್ತು. ಹಾಗೆ ನಾವು ಹೋಗಿ, ನಾವೆಲ್ಲ ಹೋಗಲಿಲ್ಲ, ನಾವು ಕಾರಲ್ಲೇ ಇದ್ವಿ. ನನ್ನ ಮಗಳು ಖಾಲಿ ಹೊಟ್ಟೆ ಅಲ್ಲ, ಹಾಗಾಗಿ ನೀರು ಬೇಡ ಹೇಳಿದರೂ ಕೇಳಲಿಲ್ಲ, ಸ್ವಲ್ಪ ನೀರು ಜಾಸ್ತಿಯೇ ಕುಡಿದ್ಲು. ಹಾಗೆ ಸ್ವಲ್ಪ ವಾಮಿಟ್ ಎಲ್ಲ ಮಾಡಿದ್ಲು. ಈಗ ಸ್ವಲ್ಪ ನಿದ್ದೆಯಲ್ಲಿ ಎದ್ದಿದ್ಲು ಅಷ್ಟೇ, ಸ್ವಲ್ಪ ಆಟ ಆಡ್ತಾ ಇದ್ಲು. ಅದ ನಂತರ ಹಿಂದೆ ಮಕ್ಕಳು ಕೂಡ ಎಲ್ಲರೂ ಮಲಗಿದ್ರು. ನಾವೆಲ್ಲ ಕಾರ್ ನಿಲ್ಲಿಸಿದ್ದಕ್ಕೆ ಎಲ್ಲರೂ ಈಗ ಎದ್ದಿದ್ದಾರೆ. ಹಾಗೆ ರಾತ್ರಿ ಕೂಡ ಹೋಗಬೇಕು, ಹೋಗುದು ಹೋಗುದು ಅಂತ ಹೇಳಿ ಮಲಗಲಿಲ್ಲ ಅಂತೆ, ಹಾಗೆ ಕಾರಲ್ಲೇ ಮಲಗ್ತಾ ಇದ್ದರು. ಹಾಗೆ ಇವರು ಕೂಡ ದೇವರ ಆಶೀರ್ವಾದ ಪಡೆದು ನಮಗೆ ಕೂಡ ಕುಂಕುಮ ತಂದರು. ಫಸ್ಟಿಗೆ ಆ ಕುಂಕುಮವನ್ನು ನಮ್ಮ ಕಾರಿನಲ್ಲಿರುವ ಗಣಪನಿಗೆ ಹಚ್ಚಿ ಆದ ನಂತರ ನಾವೆಲ್ಲ ಹಚ್ಕೊಂಡ್ವಿ. ಅಲ್ಲಿಂದ ನಮ್ಮ ಪಯಣ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಇವತ್ತು ನಾನು ಎಲ್ಲದಕ್ಕೂ ವಾಯ್ಸ್ ಓವರ್ ಕೊಡ್ತಿದ್ದೇನೆ, ಯಾಕಂದರೆ ನಾವು ಕಾರಲ್ಲಿ ಹೋಗುವಾಗ ಭಜನೆ ಸಾಂಗ್ ಎಲ್ಲ ಹಾಕಿದ್ವಿ ಅಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ, ಇಲ್ಲಾಂದರೆ ನಮಗೆ ಕಾಪಿರೈಟ್ ಆಗ್ತದೆ. ಹಾಗೆ ಹೀಗೆ ಅಂತ ಹೇಳಿ ನಾವು ಸುಬ್ರಹ್ಮಣ್ಯಕ್ಕೆ ತಲುಪಿದ್ವಿ. ನಾವು ಕಾರ್ಕಳದಲ್ಲಿ ಐದೂವರೆಗೆ ಹೊರಟಿದ್ವಿ ಕರೆಕ್ಟಾಗಿ. ಇಲ್ಲಿಗೆ ಬರುವಾಗ ಕರೆಕ್ಟಾಗಿ ಏಳುವರೆ ಆಗಿತ್ತು. ನಮ್ಮ ಟೈಮು ಕೂಡ ಕರೆಕ್ಟಾಗಿತ್ತು. ಏಳುವರೆಗೆ ನಮಗೆ ಸಂಕಲ್ಪ ಬ ಆಶ್ಲೇಷ ಬಲಿ ಹಾಗೆ ಎಲ್ಲ ತುಂಬ ಪೂಜೆಗಳೆಲ್ಲ ಇತ್ತು. ಹಾಗಾಗಿ ಬೇಗ ಬೇಗನೆ ಹೋಗಿ ಚಪ್ಪಲೆಲ್ಲ ಸ್ಟ್ಯಾಂಡಲ್ಲಿಟ್ಟು ಅಲ್ಲಾದ ನಂತರ ಚೀಟಿ ಎಲ್ಲ ಮಾಡಿಸಿ ದೇವಸ್ಥಾನದೊಳಗೆ ಬಂದ್ವಿ. ದೇವಸ್ಥಾನದ ಹೊರಗೆ ಮತ್ತು ದೇವಸ್ಥಾನದ ಒಳಗೆ ತುಂಬ ಜನ ಇದ್ದರು. ಹಾಗೆ ಬೇಗ ಬೇಗನೆ ಸಂಕಲ್ಪ ಎಲ್ಲ ಮಾಡಿದ್ವಿ. ಅದಾದ ನಂತರ ಇವರು ಮತ್ತು ಭಾವ ಆಶ್ಲೇಷ ಬಲಿ ಅಂತ ಹೇಳ್ತಾರಲ್ಲ, ಅಲ್ಲಿ ಹೋಗಿದ್ದರು. ತುಂಬ ಲೈನ್ ಅಂದರೆ ತುಂಬ ಲೈನ್, ನೋಡ್ಬೋದು ನೀವು. ಹಾಗೆ ನಾವು ಕುತ್ಕೊಂಡಿಲ್ಲ, ಅಲ್ಲಿ ನಿಲ್ಲಿಲ್ಲ, ಇವರೇ ಮಾಡ್ಕೊಂಡು ಬರ್ತಾರಂತ ಹೇಳಿದರು. ಮತ್ತು ಮಕ್ಕಳು ಕೂಡ ಅಲ್ಲಿ ತುಂಬ ಲೈನಲ್ಲಿ ನಿಲ್ಲಬೇಕು. ಹಾಗೆ ಅಲ್ಲಿ ಒಂದೇ ರೂಮಲ್ಲಿ ಹಾಕ್ತಾರೆ ಎಲ್ಲರನ್ನು ಆಶ್ಲೇಷ ಬಲಿಗೆ. ಮತ್ತು ಮಕ್ಕಳು ಸಹ ಕಿರಿಚ್ತಾರೆ, ಕುತ್ಕೊಳ್ಳಿಕ್ಕಾಗಲ್ಲ, ಸೆಕೆ ಅಂತ ಹೇಳ್ತಾರೆ. ಹಾಗಾಗಿ ಕೇಳುವುದಿಲ್ಲ ಅಂತ ಗೊತ್ತಿತ್ತು. ಹಾಗಾಗಿ ವರ್ಷ ಪ್ರತಿ ಹಾಗೆ ನಾನು ಸಣ್ಣ ಮಗು ಇರು ನನ್ನ ಮಗು ಇರು ಸಣ್ಣ ಇರುವಾಗ ಒಮ್ಮೆ ಕರ್ಕೊಂಡು ಹೋಗಿದ್ದೆ. ತುಂಬ ಸೆಕೆ ಅಂದರೆ ತುಂಬ ಸೆಕೆ ಆಗಿತ್ತು ಅವಳಿಗೆ. ಹಾಗಾಗಿ ನಾವು ಅಲ್ಲಿಂದ ಇವರೇ ಹೋಗ್ತಾರೆ, ನಾವು ಹೋಗುವುದಿಲ್ಲ. ಅದಾದ ನಂತರ ಇವರು ಹೇಳಿದರು ನಮಗೆ ತಿಂಡಿ ತಿಂದು ಬನ್ನಿ, ಮಕ್ಕಳಿಗೆ ಸಹ ಖಾಲಿ ಹೊಟ್ಟೆ ಅಲ್ಲ ಅಂತ ಹೇಳ್ತಾ ಇದ್ದರು. ಸ್ವಲ್ಪ ಮಕ್ಕಳು ತಿಂಡಿ ಎಲ್ಲ ತಿಂದರೆ ಸ್ವಲ್ಪ ಆ್ಯಕ್ಟಿವ್ ಆಗ್ತಾರಲ್ಲ, ಹಾಗಾಗಿ. ಹೋದ ಸಾರಿ ಇಲ್ಲಿ ಬಂದಿರುವಾಗ ಸೆಲ್ಫ್ ಸರ್ವಿಸ್ ಇರಲಿಲ್ಲ, ಅವರೇ ತಂದು ತಿಂಡಿ ಎಲ್ಲ ಕೊಡ್ತಾಯಿದ್ರು. ಆದರೆ ಈ ಸಾರಿ ಸೆಲ್ಫ್ ಸರ್ವಿಸ್ ಅಂತ ಹೇಳಿದರು. ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಯಾರೂ ಬಂದಿರಲಿಲ್ಲ ಏನು ಬೇಕು ಅಂತ ಕೇಳಲಿಕ್ಕೆ. ಅದಾದ ನಂತರ ಅವರೇ ಹೇಳಿದರು ಸೆಲ್ಫ್ ಸರ್ವಿಸು ಟೋಕನ್ ಮಾಡಬೇಕು ಅಂತೆಲ್ಲ. ಅದಾದ ನಂತರ ಇವರನ್ನೆಲ್ಲ ಇಲ್ಲೇ ಕೂತ್ಕೊಳಿಸಿ ನಾನು ಅಲ್ಲಿಂದ ಟೋಕನ್ ಮಾಡಲಿಕ್ಕೆ ಹೋದೆ. ಅದಾದ ನಂತರ ತಿಂಡಿ ಎಲ್ಲ ಒಂದು ಇಡ್ಲಿ, ವಡ ಹಾಗೂ ಪಲಾವ್, ಹಾಗೆ ಪೂರಿ ಬಾಜಿ, ಪೂರಿ ಕುರ್ಮ ಕೊಟ್ಟಿದ್ದು. ಅದಾದ ಕಾಫಿ, ಟೀ ಎಲ್ಲ ತಗೊಂಡ್ವಿ. ಆಮೇಲೆ ಒಂದು ದೋಸೆ ಕೂಡ ತಗೊಂಡ್ವಿ. ಅದಾದ ನಂತರ ಇದು ಹೋ ದೇವಸ್ಥಾನದ ಹೊರಗೆ, ಅಂದರೆ ಹೋಟೆಲಿಗೆ ಹೋಗಿದ್ವಲ್ಲ ಅದರ ಹೊರಗೆ ಇದು. ಅಲ್ಲೆಲ್ಲ ಬಿಲ್ಲೆಲ್ಲ ಕೊಟ್ಟು ಈ ಕಡೆ ಹೊರಗೆ ಬಂದ್ವಿ. ಇಲ್ಲೆಲ್ಲ ಮಕ್ಕಳಿಗೆ ಆಟ ಆಡುವ ಸಾಮಾನು, ಆಟ ಸಾಮಾನೆಲ್ಲ, ಹಾಗೆ ಕಾಫಿ ಪೌಡರ್, ನಿಮಗೆ ಗರಂ ಮಸಾಲ ಐಟಮ್ ಎಲ್ಲ ತುಂಬ ಮಾರ್ತಾ ಇರ್ತಾರೆ. ಹಾಗೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಆದಂತರ ಅಲ್ಲಿಂದ ಹೊರಟ್ವಿ ನಾವು. ಬೇಗ ಬೇಗನೆ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡುವಂತ ಹೋದ್ವಿ. ಅಶ್ ಅಷ್ಟೊತ್ತಿಗೆ ಇವರದ್ದು ಕೂಡ ಆಶ್ಲೇಷ ಬಲಿ ಕೂಡ ಮುಗ್ದಿತ್ತು. ಹಾಗೆ ಬೇಗ ಬೇಗನೆ ದೇವಸ್ಥಾನದ ಒಳಗೆ ಹೋಗಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡ್ವಿ. ಹಾಗೆಯೇ ಅದಾದ ನಂತರ ದೇವಸ್ಥಾನದ ಒಳಗೆ ವಿಡಿಯೋ ಎಲ್ಲ ತೆಗಿಲಿಕ್ಕಿಲ್ಲ, ಹಾಗೆ ನಮ್ಮದು ಮಾತ್ರ ನಾವು ವಿಡಿಯೋ ತೆಗೆದಿದ್ದೀವಿ. ಮತ್ತು ದೇವರದ್ದು ಎಲ್ಲ ವಿಡಿಯೋ ಎಲ್ಲ ತೆಗಿಲಿಲ್ಲ, ಯಾಕಂದರೆ ಅಲ್ಲಿ ಮೊದಲೇ ಮೊಬೈಲ್ ಬಳಕೆ ಇಲ್ಲ ಅಂತ ನಿಷೇಧ ಅಂತ ಕೂಡ ಹಾಕಿರ್ತಾರೆ. ಅದು ನೋಡಿ ಕೂಡ ನಾವು ಮೊಬೈಲೆಲ್ಲ ವಿಡಿಯೋ ಮಾಡ್ತಾ ಇದ್ದರೆ ಅಲ್ಲಿ ಬೈತಾರೆ, ಮತ್ತು ಅದು ಸರಿ ಕೂಡ ಅಲ್ಲ. ಹಾಗಾಗಿ ಹಾಗಾಗಿ ಬೇಗ ಬೇಗನೆ ಅಲ್ಲಿ ದೇವರ ದರ್ಶನ ಆದ ನಂತರ ಇಲ್ಲಿ ನಾವು ಈ ಕಡೆ ಆದಿಸ್ಥಳ ಅಂತ ಇರ್ತದೆ ಸುಬ್ರಹ್ಮಣ್ಯದ್ದು, ಅಲ್ಲಿ ಕೂಡ ಬಂದ್ವಿ. ಅಲ್ಲಿ ಕೂಡ ಬೇಗ ಬೇಗನೆ ನಡ್ಕೊಂಡು ಬಂದ್ವಿ. ನಾವು ಇಲ್ಲಿ ಬರುವಾಗ ಎಂಟು ಗಂಟೆ ಆಗಿತ್ತೇನೋ, ಆದರೂ ಕೂಡ ಬಿಸಿಲಂದ್ರೆ ತುಂಬ ಬಿಸಿಲಿತ್ತು. ಹಾಗೆ ಇಲ್ಲೂ ಕೂಡ ತುಂಬ ಜನ ಇದ್ದರು. ನಾವು ಜನ ಇಲ್ಲ ಅಂತ ಹೇಳಿ ಅಂದ್ಕೊಂಡ್ವಿ, ನೋಡಿದರೆ ಇಲ್ಲಿ ತುಂಬ ಅಂದರೆ ತುಂಬ ಜನ ಇದ್ದರು. ಹಾಗೆ ಈ ಕಡೆ ಅದರ ಈ ಸೈಡ್ ಕೂಡ ಪಾರ್ಕ್ ಇದೆ, ಹಾಗೆ ಅಲ್ಲಿ ಕೂಡ ತುಂಬ ಜನ ಸೇರಿದ್ರು. ಮತ್ತು ತುಂಬ ಬಿಸಿಲಲ್ಲ, ಹಾಗಾಗಿ ಸ್ವಲ್ಪ ರೆಸ್ಟ್ ಕೂಡ ಮಾಡ್ತಾಯಿದ್ರು. ಅದ ನಂತರ ಬೇಗ ಬೇಗನೆ ನಾವು ಕೂಡ ಆದಿಸ್ಥಳಕ್ಕೆ ಹೋಗಿ ದೇವರನ್ನು ನೋಡಿಕೊಂಡು ಪ್ರಸಾದಕ್ಕೆ ಚೀಟಿ ಅಂತೆಲ್ಲ ಇರ್ತದಲ್ಲ, ಹಾಗೆ ಇವರು ಕೂಡ ಚೀಟಿ ಎಲ್ಲ ಮಾಡ್ತಾಯಿದ್ರು. ಅದ ನಂತರ ಅಲ್ಲಿಂದ ಕೂಡ ನಾವು ಬೇಗ ಬೇಗನೆ ಹೊರಟ್ವಿ. ಬೇಗ ಧರ್ಮಸ್ಥಳಕ್ಕೆ ಹೋಗಲಿಕ್ಕಿದ್ದ ಕಾರಣ ಬೇಗ ಬೇಗ ಅಲ್ಲಿಂದ ಕೂಡ ಹೊರಟ್ವಿ. ಅದಾದ ನಂತರ ನಾವು ಸುಬ್ರಹ್ಮಣ್ಯಕ್ಕೆ ಹೋದಾದ ನಂತರ ಮೊ ಫಸ್ಟಿಗೆ ನಾವು ಸೌತಡ್ಕೆ ಸೌತಡ್ಕಕ್ಕೆ ಹೋಗ್ತೀವಿ. ಹಾಗಾಗಿ ಯಾವಾಗಲೂ ನಾವು ಧರ್ಮಸ್ಥಳಕ್ಕೆ ಹೋಗೋ ಮುಂಚೆ ಸೌತಡ್ಕಕ್ಕೆ ಹೋಗಬೇಕಂತೆ. ಹಾಗಾಗಿ ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಅಲ್ಲಿ ತುಂಬ ಜನ ಅಂದರೆ ತುಂಬ ಜನ ಇದ್ದರು. ಅಲ್ಲಿ ಗೋಶಾಲೆ ಕೂಡ ಇದೆ, ಅದು ಕೂಡ ನೋಡ್ತಾ ಇದ್ವಿ ನಾವು ರೋಡ್ ಸೈಡಲ್ಲೇ. ಈಗ ನೋಡ್ಬೋದು ಶ್ರೀ ಮಹಾಗಣಪತಿ ಕ್ಷೇತ್ರ ಸೌತಡ್ಕ, ಅಲ್ಲಿ ಕೂಡ ಬಂದ್ವಿ ನಾವು. ಇಲ್ಲಿ ಒಂದು ಕತೆ ಕೂಡ ಇದೆ, ತುಂಬ ಅದು ಹೇಳಲಿಕ್ಕೆ ಈ ವ್ಲಾಗಲ್ಲಿ ಹೇಳಲಿಕ್ಕೆ ಆಗುದಿಲ್ಲ, ಆದ ನಂತರ ಹೇಳ್ತೀನಿ ಒಂದು ಸಾರಿ. ಈಗ ಗೋಶಾಲೆ ನೋಡ್ಬೋದು, ಅಲ್ಲಿ ಕಾಣ್ತಿರ್ಬೋದು. ಅದಾದ ನಂತರ ನಾವು ಕೂಡ ಸೌತಡ್ಕಕ್ಕೆ ಬಂದ್ವಿ. ತುಂಬ ಅಂದರೆ ತುಂಬ ಬಿಸಿಲು, ಹಾಗೆ ಕಾರ್ ನಿಲ್ಲಿಸಲಿಕ್ಕೆ ಕೂಡ ಅಷ್ಟು ಜಾಗ ಇರಲಿಲ್ಲ, ಬಿಸಿಲು ಅಲ್ಲ, ಹಾಗೆ ಕಾರು ಕೂಡ ಬಿಸಿಲಲ್ಲಿ ನಿಂತರೆ ಆಮೇಲೆ ನಾವು ಹೊರಡುವಾಗ ತುಂಬ ಬಿಸಿಯಾಗಿರ್ತದೆ. ಹಾಗಾಗಿ ಪಾರ್ಕಿಂಗ್ ಎಲ್ಲಿ ಅಂತ ಕಾಯ್ತಾ ನೋಡ್ತಾ ಇದ್ವಿ. ನಮಗೆ ಇವರು ಕಾರಿಂದ ಇಳಿಸಿದರು. ಹಾಗೆ ನಾವು ಚಪ್ಪಲಿ ಎಲ್ಲ ಇಟ್ಟು ಕೈ ಕಾಲು ತೊಳೆಯುವ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಇಲ್ಲಿ ನಮಗೆ ಆಶ್ಚರ್ಯವಾಗಿದ್ದೇನೆಂದರೆ ಚಪ್ಪಲಿ ಇಡುವ ಸ್ಥಳವನ್ನು ಕರೆಕ್ಟಾಗಿ ನೋಡಬೇಕು. ಯಾಕಂದರೆ ನಮಗೆ ಒಂದು ಹಾವು ಕೂಡ ಅಲ್ಲಿ ನಾವು ನೋಡಿದ್ವಿ. ನನ್ನ ಮಗಳೇ ಹೇಳಿದ್ಲು ಅದು ಪ್ಲಾಸ್ಟಿಕ್ ಅಮ್ಮ ಅಂತ. ಅವಳು ಹೇಳಿದಾಗಲೇ ನಾನು ನೋಡಿದ್ದು ಹಾವು ಇದೆ ಅಂತ. ಮತ್ತು ನಾವು ಅಲ್ಲಿ ಇಟ್ಟದ್ದು ಚಪ್ಪಲೆಲ್ಲ ತೆಗೆದು ಸೈಡಿಗೆ ಇಟ್ವಿ. ಯಾವತ್ತೂ ಹಾಗೆ ನೀವು ನಮಗೆ ಆಗುವ ಆದ ಅನುಭವ ಹೇಳುದು. ಇನ್ನೊಂದು ಸಲ ನೀವು ಎಲ್ಲಿಯಾದರೂ ಹೋಗುವಾಗ ಚಪ್ಪಲಿ ಎಲ್ಲಿಯಾದರೂ ಬಿಟ್ಟರು ಅಥವಾ ಅಲ್ಲಿ ಚಪ್ಪಲಿ ಇಡುವ ಸ್ಥಳ ಗೋ ಚೀಲ ಕೊಡ್ತಾರೆ, ಅದರೊಳಗೆ ಹಾಕಿ ನಾವು ಅವರಿಗೆ ಕೊಟ್ಟಿರ್ತೀವಿ. ನೆಕ್ಸ್ಟ್ ಬಂದು ನಾವು ಅದನ್ನು ಹಾಕೊಳ್ಳುವಾಗ ಅಷ್ಟೇ ನೋಡಬೇಕು, ಮತ್ತು ಡೈರೆಕ್ಟಾಗಿ ಚೀಲದೊಳಗೆ ಕೈ ಹಾಕುವುದಲ್ಲ. ಯಾಕಂದರೆ ಏನಾದರೂ ಇದ್ದರೆ ಅವರಿಗೆ ಸಹ ಗೊತ್ತಿರಲ್ಲ, ನಮಗೆ ಸಹ ಗೊತ್ತಿರಲ್ಲ. ಹಾಗಾಗಿ ಇದನ್ನು ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಮಗೆ ಹಾವು ನೋಡಿ ತುಂಬ ಆಶ್ಚರ್ಯವಾಯಿತು. ಅದು ತುಂಬ ವಿಷಕಾರಿ ಹಾವಂತೆ ಎಲ್ಲ ಅಲ್ಲಿ ಹೇಳ್ತಾ ಇದ್ರು. ಮತ್ತು ಎಲ್ಲರಿಗೆ ತೋರಿಸ್ತಾ ಇದ್ವಿ, ಅವರಿಗೆ ಎಲ್ಲಿ ಉಂಟಂತ ಸಹ ಗೊತ್ತಾಗಲ್ಲ. ಅದು ಚಪ್ಪಲಿ ಇಡುವ ಸ್ಟ್ಯಾಂಡ್ ಅದರದ್ದೇ ಕಲರ್ ಹಾಗೆ ಇತ್ತು. ಆದ ನಂತರ ನಾವು ದೇವರ ದರ್ಶನ ಎಲ್ಲ ಆದ ನಂತರ ಇಲ್ಲಿ ಬಂದು ಕುತ್ಕೊಂಡಿದ್ವಿ. ತುಂಬ ರಶ್ ಜನ ಇದ್ದರು. ಹಾಗೆ ಇವರು ಪ್ರಸಾದ ತರಲಿಕ್ಕೆ ಹೋಗಿದ್ರು. ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾ ಇದ್ರು. ಮತ್ತು ಅಲ್ಲಿ ದನ ಹಸು ಎಲ್ಲ ಇತ್ತಲ್ಲ, ಹಾಗೆ ಅದನ್ನೆಲ್ಲ ನೋಡ್ತಾ ನಾವು ಅಲ್ಲಿಂದ ಹೊರಟ್ವಿ. ಹೊರಡುವಾಗ ಇವರು ತುಂಬ ಬಾಯಾರಿಕೆ ಆಗ್ತದೆ ಅಂತ ಹೇಳ್ತಾ ಇದ್ರು. ಹಾಗೆ ನಾವು ಅಲ್ಲಿ ಜ್ಯೂಸ್ ಕುಡಿಲಿಕ್ಕಂತ ಕೂಡ ನಿಂತಿದ್ವಿ. ಅದಾದ ನಂತರ ನಾವು ಸೀದಾ ಧರ್ಮಸ್ಥಳದ ಕಡೆಗೆ ಹೋದ್ವಿ. ಇಲ್ಲಿಂದ ಹೊರಡುವಾಗ ಒಂದು ಹತ್ತುವರೆ ಹನ್ನೊಂದು ಆಗಿತ್ತು. ಹಾಗೆ ಧರ್ಮಸ್ಥಳಕ್ಕೆ ನಾವು ತಲುಪುವಾಗ ಹನ್ನೊಂದು ಗಂಟೆ ಹನ್ನೊಂದು ಐವತ್ತಾಗಿತ್ತು ನಾವು ಹೊರಡುವಾಗ. ಹಾಗೆ ಈಗ ನೋಡ್ಬೋದು, ಧರ್ಮಸ್ಥಳ ಹತ್ರ ಪಾರ್ಕಿಂಗ್ ಹತ್ರ ಕಾರೆಲ್ಲ ನಿಲ್ಲಿಸಿ ಆಯಿತು. ಅಲ್ಲಿ ಕೂಡ ತುಂಬ ರಶ್ ಅಂದರೆ ತುಂಬ ರಶ್, ಕಾರ್ ಇಡಲಿಕ್ಕೆ ಜಾಗ ಇರಲಿಲ್ಲ. ಒಂದು ಕಡೆ ನಮಗೆ ಸಿಕ್ತು. ಆಮೇಲೆ ಇದು ನೋಡ್ಬೋದು ನೀವು, ಧರ್ಮಸ್ಥಳದ ಹಳೆ ವಿಮಾನ ಹೇಳ್ಬೋದು. ಇದು ತುಂಬ ಉದ್ದವಾಗಿತ್ತು. ನಾನು ಇದೇ ಫಸ್ಟ್ ನೋಡೋದು, ಇಷ್ಟ ತನಕ ನೋಡಲಿಲ್ಲ. ಇಲ್ಲಿ ಉಂಟಂತ ಸಹ ನಂಗೆ ಗೊತ್ತಿರಲಿಲ್ಲ. ಹಾಗೆ ಇದು ಕಾರ್ ಪಾರ್ಕಿಂಗ್ ಹತ್ರ ಇದ್ದೆ ನಾವು. ಅಂದರೆ ಮುಂದ್ಗಡೆ ಕಾರ್ ಕ ಪಾರ್ಕಿಂಗ್ ಮಾಡೋದಲ್ಲ, ಹಾಗೆ ನಮಗೆ ಅದು ಗೊತ್ತೇ ಆಗಲಿಲ್ಲ. ಅದ ನಂತರ ನಾವು ದೇವಸ್ಥಾನ ಹತ್ರ ಬಂದ್ವಿ. ಇಲ್ಲಿ ಬರುವಾಗ ನಾವು ಹನ್ನೊಂದು ಐವತ್ತಾಗಿತ್ತು. ಹಾಗೆ ಇಲ್ಲಿ ದರ್ಶನಕ್ಕೆ ಅಂತ ಬಂದಿರೋ ಜನಗಳನ್ನೆಲ್ಲ ನಿಲ್ಲಿಸಿದ್ರು. ಯಾಕಂದರೆ ಮಧ್ಯಾಹ್ನದ ಪೂಜೆ ಆಗಲಿಕ್ಕಿತ್ತಲ್ಲ, ಹಾಗಾಗಿ ಎಲ್ಲರನ್ನು ನಿಲ್ಲಿಸಿದ್ರು ಅಲ್ಲೇ. ಹಾಗೆ ವಾಚ್ ಅಲ್ಲಿ ಇರುವ ವಾಚ್ಮೆನ್ ಎಲ್ಲ ಹೇಳ್ತಾರೆ, ನೋಡ್ಬೋದು ನೀವು ಎಲ್ಲರೂ ಅಲ್ಲೇ ಕೂತ್ ಅಲ್ಲಲ್ಲೇ ಕೂತ್ಕೊಂಡಿದ್ದಾರೆ. ಹಾಗೆ ವಾಚ್ಮೆನ್ ಹೇಳಿದರು, ನೀವು ಆಮೇಲೆ ಬನ್ನಿ, ಒಂದು ಎರಡು ಗಂಟೆಗೆ ಬರ್ ಬನ್ನಿ, ಆದ ನಂತರ ಸಿಗ್ತದೆ ನಿಮಗೆ ದರ್ಶನ ಅಂತ ಹೇಳಿದರು. ಹಾಗೆ ನಾವು ಇಲ್ಲಿ ಬಂದು ಪಾರ್ಕ್ ಹತ್ರ ಕೂತ್ಕೊಂಡಿದ್ವಿ. ಹಾಗೆ ಇವರು ಅವರ ಪರಿಚಯದವರ ಹತ್ರ ಸಹ ಕೂಡ ಫೋನ್ ಮಾಡಿ ಹೇಳಿದರು, ನೀವು ಹನ್ನೆರಡುವರೆಗೆ ಬನ್ನಿ, ನಾನು ಒಳಗೆ ಕಳಿಸ್ತೀನಿ ನಿಮಗೆ ಅಂತ ಹೇಳಿದರು. ಹಾಗಾಗಿ ನಾವು ಸುಮ್ಮನೆ ಅಲ್ಲಿ ಬಿಸಿಲಲ್ಲಿ ನಿಲ್ಲೋದಕ್ಕಿಂತ ಇಲ್ಲಿ ಪಾರ್ಕ್ ಹತ್ರ ಬಂದರೆ ಸ್ವಲ್ಪ ತಣ್ಣಗಾಗ್ತದಲ್ಲ, ಹಾಗಾಗಿ ಇಲ್ಲಿ ಬಂದಿದ್ವಿ. ತುಂಬ ತಂಪಿದೆ ಇಲ್ಲಿ, ತುಂಬ ಗಾಳಿ ಎಲ್ಲ ಬರ್ತಾಯಿತ್ತು. ಹಾಗೆ ಇಲ್ಲಿ ನೋಡಲಿಕ್ಕೆ ನಿಮಗೆ ಅದರ ಹತ್ರನೇ ಅಲ್ಲಿ ಮೀನು ಹಾಗೆ ಫಿಶ್ಗಳೆಲ್ಲ ತುಂಬ ಕಲರ್ ಕಲರ್ ಫಿಶ್ಗಳೆಲ್ಲ ಇತ್ತು. ಹಾಗೆ ಮಕ್ಕಳು ಕೂಡ ಅಲ್ಲೇ ಆಟ ಆಡ್ತಾ ಕೂತ್ಕೊಂಡಿದ್ರು. ನಾವು ಸ್ವಲ್ಪ ಆರಾಮಾಯಿತು. ಮತ್ತು ಇವರು ಕೂಡ ಕಾರೆಲ್ಲ ಬಿಟ್ಟು ತುಂಬ ಸುಸ್ತಾಗಿತ್ತಲ್ಲ, ಹಾಗೆ ಇಲ್ಲಿ ರೆಸ್ಟ್ ಮಾಡ್ತಾ ಇದ್ವಿ. ಆದ ನಂತರ ಇವರ ಫ್ರೆಂಡ್ ಫೋನ್ ಮಾಡಿದರು. ಹಾಗೆ ಮತ್ತು ಅಲ್ಲಿ ನನಗೆ ಪರಿಚಯದವರು ಕೂಡ ಸಿಕ್ ಸಿಕ್ಕಿದ್ರು. ಹಾಗಾಗಿ ಅವರ ಮೂಲಕ ನಾವು ದೇವಸ್ಥಾನದ ಒಳಗೆ ಬೇಗ ಹೋಗಲಿಕ್ಕಾಯಿತು. ಒಳಗೆ ಹೋದ ನಂತರ ಅಲ್ಲಿ ನೋಡಿದರೂ ಕೂಡ ತುಂಬ ರಶ್ ಅಂದರೆ ತುಂಬ ರಶ್. ನೋಡ್ಬೋದು ನಾವೆಲ್ಲ ಅಲ್ಲಿ ನಿಂತ್ಕೊಂಡಿದ್ದೀವಿ. ಹಾಗೆ ನಮಗೆ ಅವರು ಅವರ ಮೂಲಕ ಬೇಗ ಒಳಗೆ ಹೋಗಲಿಕ್ಕೆ ಸಿಕ್ತು. ಅವರಿಗೊಂದು thanks ಕೂಡ ಹೇಳಿ ಒಳಗೆ ಹೋದ್ವಿ. ಆದ ನಂತರ ದೇವರ ದರ್ಶನ ಎಲ್ಲ ಆದ ನಂತರ ನಾವಿಲ್ಲಿ ಅಂದರೆ ದೇವರ ಫೋಟೋ ಎಲ್ಲ ತೆಗಿಲಿಕ್ಕಿಲ್ಲಲ್ಲ, ಹಾಗಾಗಿ ನಾನು ಮೊಬೈಲ್ ಯೂಸ್ ಮಾಡಲಿಲ್ಲ. ಅಲ್ಲಿ ಆಮೇಲೆ ಪೊಲೀಸ್ ಎಲ್ಲ ಬೈತಾರೆ. ಹಾಗೆ ನಾವು ಇಲ್ಲಿ ಊಟ ಹತ್ರ ಬಂದ್ವಿ, ಊಟದ ಹತ್ರ ಕೂತ್ಕೊಂಡಿದ್ವಿ. ಇಲ್ಲಿ ನಾವು ಕೆಳಗೆ ಕೂಡ ಹಾಲಲ್ಲಿ ಊಟ ಇತ್ತು, ಅಲ್ಲಿ ಹೋಗಲಿಲ್ಲ. ಅಂದರೆ ಅಲ್ಲಿ ಕೆಳಗೆ ಕೂತ್ಕೊಂಡು ಊಟ ಮಾಡಲಿಕ್ಕೆ. ಇಲ್ಲಿ ನಾವು ಮೇಲ್ಗಡೆ ಬಂದಿದ್ವಿ. ಇಲ್ಲಿ ಒಂದು ಸಲ ಸಹ ಬಂದಿರಲಿಲ್ಲ. ಹಾಗೆ ಇಲ್ಲಿ ಟೇ ಕುರ್ಚಿ ಮತ್ತು ಟೇಬಲ್ ಎಲ್ಲ ಹಾಕಿದ್ರು. ಹಾಗೆ ಇಲ್ಲಿ ಕೂತ್ಕೊಳ್ಳುವ ಅಂತ ಬಂದಿದ್ವಿ. ಮಗಳಿಗೆ ಊಟ ಬೇಡ ಅಂತ ಮೊದಲೇ ಹೇಳ್ತಾ ಇದ್ಲು. ಊಟ ಮಾಡಿದರೆ ಮಾತ್ರ ನಿನಗೆ ಆಟ ಆಡಲಿಕ್ಕೆ ಗೊಂಬೆ ಎಲ್ಲ ತಗೊಂಡು ಕೊಡೋದಂತ ಹೇಳ್ತಾ ಇದ್ವಿ. ಅದಂತ ಈಗ ಪಾಯಸ, ಆಮೇಲೆ ಪಲ್ಯ, ಅನ್ನ, ಸಾರು. ವಾಪಸ್ ಅನ್ನ ಇನ್ನೊಂದು ಸಾರು ಕೊಡ್ತಾಯಿದ್ರು, ಒಂದು ಸಾಂಬಾರು. ಅದಾದ ನಂತರ ಅನ್ನಕ್ಕೆ ಮಜ್ಜಿಗೆ ಕೂಡ ಇತ್ತು. ಹಾಗೆ ಎಲ್ಲ ಊಟ ಮಾಡಿ ಕೈ ತೊಳೆದು ವಾಪಸ್ ನಾವು ಹೊರಟ್ವಿ. ಹೊರಟೆ ಆದ ನಂತರ ಈ ಕಡೆ ಧರ್ಮಸ್ಥಳ ಮುಂದ್ಗಡೆ ಫಸ್ಟ್ ಹತ್ರ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಹಾಗೆ ಇವರು ಕೂಡ ಅಲ್ಲಿ ಹೋಗಿದ್ದರು. ನಾವು ಕಾರಿಂದ ಇಳಿದಿಲ್ಲ, ಇವರು ನೀವೆಲ್ಲ ಬರೋದು ಬೇಡ ಅಂತ ಹೇಳಿದರು. ಹಾಗೆ ಇಲ್ಲಿ ಮೆಟ್ಲು ಕಾಣ್ತಿರ್ಬೋದು, ಅಲ್ಲಿ ದೇವರ ಅಂದರೆ ಗೊಮ್ಮಡ ಬೆಟ್ಟ ಸಹ ಇದೆ. ಅಲ್ಲಿ ಕೂಡ ನಾವು ಒಂದ್ಸರಿ ಹೋಗಿದ್ವಿ. ಆದ ನಂತರ ಇಲ್ಲಿ ಇದು ನೋಡ್ಬೋದು, ನಾವು ವಾಪಸ್ ಬರುವಾಗ ಅಲ್ಲಿ ರಾಮನ ಮಂದಿರ ಸಿಕ್ ಕೂಡ ಸಿಗ್ತದೆ. ನಾವಿಲ್ಲಿ ಇನ್ನೊಂದು ಸಲ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ. ವಾಪಸ್ ಸೀದಾ ಬಂದ್ವಿ. ಯಾವಾಗಲೂ ಅಂದ್ಕೊಳ್ಳೋದು ಅಲ್ಲಿ ಹೋಗಬೇಕಂತ, ಆದರೆ ಆಗೋದೇ ಇಲ್ಲ. ಈಗ ನೋಡ್ಬೋದು ಇದು ಧರ್ಮಸ್ಥಳ ಇದ್ದ ಎಂಟ್ರಿ. ಅದಾದ ನಂತರ ನಾವು ನಮ್ಮ ಪಯಣ ಕಾರ್ಕಳದ ಕಡೆಗೆ ಬಂತು. ಬರುವಾಗ ನಮಗೆ ಒಳ್ಳೆ ಮಳೆ ಕೂಡ ಸಿಕ್ಕಿತ್ತು. ಹಾಗೆ ಅಲ್ಲಿ ಕೆಲವು ಕೆಲವೆಲ್ಲ ರೋಡೆಲ್ಲ ಹಾಳಾಗಿತ್ತು. ಹಾಗೆ ಕಾರ್ ಕೂಡ ತುಂಬ ಕೆಸರಾಗಿತ್ತು. ಹಾಗೆ ಮಳೆಯಿಂದ ಸ್ವಲ್ಪ ಕೆಸರು ಕೂಡ ಹೋಯ್ತಂತ ಹೇಳ್ಬೋದು. ಆದರೆ ಒಂದು ಸೈಡ್ ಮಳೆ ಇದ್ದರೆ ಒಂದು ಸ್ವಲ್ಪ ದೂರ ಹೋದ ನಂತರ ಮಳೆನೇ ಇರಲಿಲ್ಲ. ಹಾಗೆ ನಮಗೆ ಕಾರ್ಕಳ ಹತ್ರ ಬರುವಾಗ, ನಾರಾವಿ ಹತ್ರ ಬರುವ ಅಲ್ಲಿ ಕೂಡ ಮಳೆ ಇತ್ತು. ಅದ ನಂತರ ನಾವು ಕಾರ್ಕಳಕ್ಕೆ ಬರುವಾಗ ಮೂರುವರೆ ಆಗಿತ್ತು. ಕಾರ್ಕಳದಲ್ಲಿ ಸ್ವಲ್ಪ ಸ್ವಲ್ಪ ಮಳೆ ಇತ್ತು ಅಂತ ಹೇಳ್ಬೋದು. ಆದ ನಂತರ ಮನೆಗೆ ಬಂದು ತುಂಬ ಕಾಲೆಲ್ಲ ನೋವಾಗ್ತಿತ್ತು. ಹಾಗಾಗಿ ತುಂಬ ರೆಸ್ಟ್ ಮಾಡಲಿಕ್ಕೇನೂ ಆಗಲಿಲ್ಲ. ಇವರಿಗೂ ಕೂಡ ಶಾಪಿಗೆ ಹೋಗ್ಲಿಕ್ಕಿತ್ತಲ್ಲ, ಹಾಗೆ ಪ ಪ್ರಸಾದವನ್ನೆಲ್ಲ ಅತ್ತೆ ಮನೆಗೆ ಮತ್ತು ಅವ್ರ ಫ್ರೆಂಡ್ಸ್ಗೆಲ್ಲ ಕೊಡಲಿಕ್ಕಿತ್ತು. ಹಾಗೆ ಹಂಚು ಹಂಚುವ ಬಾ ಅಂತ ಹೇಳ್ತಾ ಇದ್ದರು. ಹಾಗೆ ಎಲ್ಲ ಪ್ರಸಾದವನ್ನೆಲ್ಲ ತೆಗೆದುಕೊಟ್ಟೆ. ಹಾಗೆ ಇದು ಧರ್ಮಸ್ಥಳದಲ್ಲಿ ಸಿಕ್ಕಂಥ ಹೂವು ಒಂದು ಒಂಥರ ಡಿಫ್ರೆಂಟ್ ಆಗಿತ್ತು. ಹಾಗೆ ಅದನ್ನು ಫೋಟೋ ಕೂಡ ತೆಗೆದು ಹಾಕಿದ್ದೀನಿ. ಆನಂತರ ರಾತ್ರಿ ಊಟಕ್ಕೆ ನಾನು ಪಲಾವ್ ಮಾಡಿದ್ದೆ. ಹಾಗೆ ಮನೆ ಪಕ್ಕದವರಿಗೆಲ್ಲ ಪ್ರಸಾದ ಎಲ್ಲ ಕೊಡುವಾಗ ಏಳು ಏಳುವರೆ ಆಗಿತ್ತು. ಹಾಗೆ ನಾನು ಯಾವುದೇ ರೀತಿಯ ವ್ಲಾಗ್ ಕೂಡ ಮಾಡಲಿಕ್ಕೆ ಹೋಗಲಿಲ್ಲ. ಆನಂತರ ಊಟ ಮಾಡಿ ಮಲ್ಕೊಂಡೆ. ಅಂದರೆ ತುಂಬ ಬೆಳಿಗ್ಗೆ ಬೇಗನೆ ಎದ್ದು ಹೋಗಿದ್ದರಿಂದ ಮಲ ನಿದ್ದೆ ಸಹ ಇರಲಿಲ್ಲ. ಹಾಗೆ ಮಾ ಪಾಪು ಕೂಡ ವಾಂತಿ ಎಲ್ಲ ಮಾಡಿದ್ಲಲ್ಲ, ಹಾಗಾಗಿ ತುಂಬ ಕೂಡ ಟಯರ್ಡ್ ಆಗಿತ್ತು. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಗುರುವಾರ. ನೆಕ್ಸ್ಟ್ ದಿವಸ ನನ್ನ ಮಗಳಿಗೆ ಶುಕ್ರವಾರ ಆಗಿದ್ದರಿಂದ ಹಾಗೆ ಶುಕ್ರವಾರ ಶಾಲೆ ಕೂಡ ಶುರು ಅಂತ ಹೇಳ್ತಾ ಇದ್ದರು. ಹಾಗಾಗಿ ಶಾಲೆಗೆ ಕೂಡ ಬೇಗನೆ ಹೋಗಬೇಕಿತ್ತು. ಹಾಗೆ ನ ಶುಕ್ರವಾರ ಆಗಿದ್ದರಿಂದ ನಾನು ಬೇಗನೆ ಎದ್ದು ದೇವರಿಗೆ ದೀಪ ಇಡಬೇಕಿತ್ತು. ಹಾಗೆ ಎಲ್ಲ ದೇವರ ಸ್ಟ್ಯಾಂಡೆಲ್ಲ ಕ್ಲೀನ್ ಮಾಡಬೇಕಂತ ಬೇಗ ಏಳಬೇಕಿತ್ತು. ಹಾಗಾಗಿ ಶುಕ್ರವಾರ ಅಂತ ಹೇಳಿ ರಾತ್ರಿ ಬೇಗನೆ ಪಲಾವೆಲ್ಲ ತಿಂದು ಬೇಗ ಬೇಗನೆ ಮನೆ ಕೆಲಸ ಎಲ್ಲ ಮುಗಿಸಿ ಆದ ನಂತರ ನಾನು ಮಗಳೆಲ್ಲ ಬೇಗನೆ ಮಲಗಿದ್ವಿ. ಹಾಗೆ ಶುಕ್ರವಾರ ಬೇಗ ಎದ್ದು ಪೂಜೆ ಎಲ್ಲ ಕೂಡ ಮಾಡಿದ್ವಿ. ಹಾಗೆ ಈ ಧರ್ಮಸ್ಥಳ ಸುಬ್ರಹ್ಮಣ್ಯ ಸೌತಡ್ಕದ ವ್ಲಾಗು ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ನಿಮ್ಮ ಜೊತೆ ಕೂಡ ನಮ್ಮ ಜರ್ನಿ ಹೇಗಿತ್ತಂತ ಶೇರ್ ಮಾಡಿದ್ದೀನಿ. ಹಾಗೆ ಈ ನನ್ನ ವ್ಲಾಗು ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೂ ನನ್ನ ಈ ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳಿಗೆಲ್ಲ ಶ್ಮೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಕೆಲವೆಲ್ಲ ಫೋಟೋಸ್ ಎಲ್ಲ ಹಾಕಿದ್ದೀನಿ, ಅಲ್ಲಿ ದೇವಸ್ಥಾನದಲ್ಲಿ ತೆಗೆದಂತಹ ಕೆಲವು ಫೋಟೋಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ನೀವು ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಹೊಸ ರೀತಿಯ ವ್ಲಾಗಲ್ಲಿ ಸಿಗುವ. Take care, bye bye.